4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಹಾಂ, ಯಾವ ಸ್ಕೂಲು?
GHPH Beladara.
ಹ್ಞೂ, ಏನು ಪ್ರಾಬ್ಲಮ್ ನಿಮ್ಮ ಸ್ಕೂಲಲ್ಲಿ?
ಅಲ್ಲಿ ಒಂದು ಆಟದ ಮೈದಾನ ಐತೆ.
ಹ್ಞೂ
ಅಲ್ಲೆಲ್ಲ ಕಾರ್ಗಳು ಗಾಡಿಗಳು ಎಲ್ಲ ಬಂದು ನಿಂತ್ಕೊಳ್ತವೆ.
ಹ್ಞೂ
ಅಲ್ಲೆಲ್ಲ ನಮಗೆ ಆಟ ಆಡೋಕ್ಕೆ ಜಾಗ ಇಲ್ಲ.
ಹ್ಞೂ ಹ್ಞೂ. ಯಾಕೆ ಬಂದು ನಿಂತ್ಕೊಂತಾವೆ ಎಲ್ಲ?
ಮದುವೆ ನಡೆಯುತ್ತಲ್ಲಿ
ಯಾಕೆ ಅಲ್ಲಿ ಮದುವೆ ನಡೆಯುತ್ತೆ?
ಚೌಟ್ರಿಯಲ್ಲಿ.
ಇದೆಯಾ?
ಹ್ಞೂ.
ಹಾಂ, ಹೇಳು.
ಅಲ್ಲೆಲ್ಲ ಊಟ ತಿಂದು ಎಲೆಗಳೆಲ್ಲ ಅಲ್ಲೇ ಬಿಸಾಕಿರ್ತಾರೆ.
ಹಾಂ, ಅದು ನಿಮ್ಮ ಸ್ಕೂಲ್ ಆಟದ ಮೈದಾನನಾ?
ಹ್ಞೂ ಹ್ಞೂ.
ನಿಮ್ಮ ಸ್ಕೂಲಿಂದ? ಹಾಂ, ನೀವು ಆಟ ಆಡೋಕ್ಕಾಗಲ್ವ ಅಲ್ಲಿ?
ಇಲ್ಲ.
ಹಾಂ, ಏನು ಪ್ರಾಬ್ಲಮ್ ಆಗುತ್ತೆ
ಅವರೆಲ್ಲ ಮದುವೆ ಮಾಡಬೇಕಾದ್ರೆ ಎಲ್ಲ ಅಲ್ಲೆಲ್ಲ ಗಾಡಿಗಳು ಬಸ್ಗಳು ಎಲ್ಲ ನಿಂತ್ಕೊಳ್ತವೆ.
ಮದುವೆ ಮಾಡ್ಬೇಕಾರೆ? ಹಾಂ ಹಾಂ, ಆಮೇಲೆ ತೊಂದರೆ ಆಗುತ್ತಾ ನಿಮಗೆ?
ಆಮೇಲೆ ಪಾಠ ಮಾಡ್ಬೇಕಾದ್ರೆ ಸೌಂಡ್ ಏನಾರು ಬರುತ್ತಾ?
ಏನೇ?
ಪಾಠ ಮಾಡಬೇಕಾದ್ರೆ ಸೌಂಡೆಲ್ಲ ಆಗುತ್ತೆ.
ಹಾಂ,
ಏನು ಎಲ್ಲ ಎಲ್ಲ
ಮದುವೆ ಸೌಂಡು
ಹ್ಞೂ.
ಬಡಿಯೋದು ಎಲ್ಲ ಕೇಳುತ್ತಾ?
ಏನೇನು ಬಡಿತಾರಲ್ಲಿ? ಹಾಂ, ಬಡಿತಿರ್ತಾರಾ?
ಏನೇನೋ ಬಡಿತಾರೆ. ಹ್ಞೂ ಹ್ಞೂ.
ಸಾಂಗೆಲ್ಲ ಹಾಕ್ತಾರಾ, ಹಾಡು? ಹ್ಞೂ, ಅದರಿಂದ ಏನಾಗುತ್ತೆ ನಿಮಗೆ?
ತೊಂದರೆ ಆಗುತ್ತೆ.
ಪಾಠ ಕೇಳಲ್ಲ.
ತೊಂದರೆ ಆಗುತ್ತೆ.
ಪಾಠ ಕೇಳಿಸ್ಕೊಳ್ತೀರ ಅವಾಗ?
ಮತ್ತು ಕೇಳಲಿಲ್ವ ಅವ್ರನ್ನೆಲ್ಲ?
ಕಳ್ಸ್ಕೊಳ್ಳ ಆಗಲ್ಲ ಪಾಠ.
ಅವ್ರನ್ನ
ಅಲ್ಲ ಅದು.
ಈಗ ಆಟ ಆಡೋದೆಲ್ಲ ಎಲ್ಲಿ ಆಟ ಆಡ್ತೀರಾ ನೀವು?
ನಾವು ಆಟ ಆಡಲ್ಲ, ಓದ್ಕೊಳ್ತೀವಿ.
ಅಲ್ಲೇ ಈಗ ಮತ್ತು ಆಟದ ಮೈದಾನ ಇಲ್ಲಲ್ಲ, ಆಟ ಆಡಲ್ವ ನೀವು?
ಅಲ್ಲ, ಈಗ ಆಟ ಆಡುವಾಗ ಅಲ್ಲಿ ಎಲ್ಲಿ ಆಟ ಆಡ್ತೀರಾ?
ಆಟ ಆಡೋಕೆ ಏನು ಮಾಡ್ತೀರಾ? ಸ್ಕೂಲ್ ಹತ್ರ ಆಟ ಆಡಲ್ವಾ ಈಗ?
ಅಕ್ಕ ಇಲ್ಲ ಇಲ್ಲ
ಹಂಗಿದ್ದಾಗ ಮನೆಗೆ ಹೋಗೋದು, ಮನೆಗೆ ಹೋಗಿ ಆಟ ಆಡೋಕೆ ಹೋಗ್ಬೇಕಾ?
ಇಲ್ಲ.
ಹ್ಞೂ,
ಅಲ್ಲಿ ನಾವು ಓದ್ಕೊಳ್ತೀವಿ.
ಓದ್ಕೊಂತೀರಾ?
ಹ್ಞೂ.
ಡಿಸ್ಟರ್ಬ್ ಆಗಲ್ವಾ ಮತ್ತೆ ಮದುವೆ ಆಗ್ಬೇಕಾರೆಲ್ಲ ಅಲ್ಲಿ?
ಇಲ್ಲ. ಹ್ಞೂ.
ಮದುವೆ ಮಾಡ್ಬೇಕಾದ್ರೆ ಡಿಸ್ಟರ್ಬ್ ಆಗಲ್ಲ, ಹೆಂಗೆ ಓದ್ಕೊಂತೀರಾ ಅವಾಗ?
ಆವಾಗ
ಸುಮ್ಮನೆ ಓದ್ಕೊಂಡು ಆಗಬೇಕು ಈಗ ತೊಂದರೆ.
ಕಾಂಪೌಂಡು
ಹಾಂ, ನಿಮ್ಮ ಸ್ಕೂಲ್ ಆಟದ ಮೈದಾನಕ್ಕೆ ಹ್ಞೂ ಮಾಡಿಲ್ಲ ಅಂತಂದರೆ
ಕಾಂಪೌಂಡ್ ಆಗಬೇಕು. ನಾನು ಸ್ಕೂಲಿಗೆ ಹೋಗಲ್ಲ.
ಅದಕ್ಕೆ ಏನು ಮಾಡಿದ್ಯಾ ಈಗ ನೀನು?
ಪತ್ರ ಬರೆದಿದ್ದೀನಿ PMಗೂ CMಗೆ.
ಯಾರ್ಯಾರಿಗೆ? ಹಾಂ, ಏನಂತ ಬರೆದಿದ್ಯಾ?
ಕಾಂಪೌಂಡ್ ಮಾಡಿಸ್ಕೊಡ್ರಿ ಅಂತ.
ಹಾಂ, ಮಾಡಿಸ್ಕೊಡ್ಲಿಲ್ಲ ಅಂದರೆ?
ಮಾಡಿಸ್ಕೊಡ್ಲಿಲ್ಲ ಅಂದರೆ ನಾನು ಶಾಲೆಗೆ ಹೋಗಲ್ಲ.
ಹಾಂ, ಇದಕ್ಕಿಂತ ಮುಂಚೆ ಬಿ ಅವ್ರನ್ನ ಭೇಟಿ ಮಾಡಿದ್ರಾ?
ಹ್ಞೂ.
ಅವ್ರೇನು ಹೇಳಿದರು?
ಬಾ ಶಾಲೆಗೆ, ನಾನು ಕಾಂಪೌಂಡ್ ಮಾಡಿಸ್ತೀನಿ ಅಂದರೂ ಮಾಡಿಸ್ಲಿಲ್ಲ.
ಹ್ಞೂ ಹಾಂ, ಮಾಡಿಸಿಲ್ಲ.
ಇಲ್ಲ.
ಹ್ಞೂ, ಅದಕ್ಕೆ
ಅದಕ್ಕೆ ಪತ್ರ
ಪತ್ರ ಬರ್ದು
CM ಮತ್ತು ಇವ್ರಿಗೆ ಬರೆದ್ರಾ?
PMಗೆ.
PMಗೆ.
ಇಲ್ಲಿ ಏನು ಮಾಡಿದೆ?
ಹ್ಞೂ.
ಇಲ್ಲೇನು ಮಾಡಿದೆ ಈಗ ಇಲ್ಲಿ ಬಂದು?
ಪತ್ರನ ಹಾಕ್ದೆ.
ಹಾಂ, ಇಲ್ಲಿ ಈ ಬಾಕ್ಸ್ ಹಾಕ್ದಾ?
ಹ್ಞೂ
ಹ್ಞೂ
ಪೋಸ್ಟ್ ಮಾಡ್ದೆ.
ಹ್ಞೂ.
ಹ್ಞೂ, ಓಕೆ.
ಈಗ ನಿಂಗೆ ಕಾಂಪೌಂಡ್ ಬೇಕು.
ಹ್ಞೂ.
ಆಗ ಅವ್ರು ಕಾಂಪೌಂಡ್ ಕಟ್ಟಲಿಲ್ಲ ಅಂದರೆ?
ನಾನು ಶಾಲೆಗೆ ಹೋಗಲ್ಲ.
ಹ್ಞೂ. ಸಿಎಂ ಅಂಕಲ್ಗೆ ಏನು ಕೇಳ್ಕೊತೀಯ
ಕಾಂಪೌಂಡ್ ಮಾಡಿರಿ ಅಂತ ಕೇಳ್ಕೊ.
ಹಂಗಂತ ಹೇಳಿ ಕೇಳು.
CM uncle,
ಹ್ಞೂ, ನನಗೆ ಕಾಂಪೌಂಡ್ ಮಾಡಿಸ್ಕೊಡ್ರಿ.
CM uncle ಹೆಸರು ಹೇಳ್ಬೇಕು ಅವ್ರದ್ದು. CM uncle Siddaramaiah sir.
CM uncle, Siddaramaiah sir,
ತಡಿ, ಹ್ಞೂ, ರೆಡಿ, ಹೇಳಮ್ಮ.
Sir ಹೇಳಮ್ಮ. ಹ್ಞೂ.
Siddaramaiah sir, ನಮ್ಮ ಶಾಲೆಗೆ ಕಾಂಪೌಂಡ್ ಮಾಡಿಸ್ಕೊಡ್ರಿ. ಕಾಂಪೌಂಡ್ ಮಾಡಿಸ್ಲಿಲ್ಲ ಅಂದ್ರೆ ನಾನು ಶಾಲೆಗೆ ಹೋಗಲ್ಲ.